ಬೇರೆ ತನಿಖೆ ಮತ್ತೊಂದು ಇವೆಲ್ಲ ಅದಾಗೋದು ಬೇರೆ ವಿಚಾರ ಆದ್ರೆ ಯಾರಿವತ್ತು ಎಲ್ಲರೂ ಯುವಕರು ಹದಿಮೂರು ವರ್ಷದ ಬಾಲಕಿ ಅವರ ಪೋಷಕರ ಮುಂದೆನೆ ತೊಂದರಾಗಿದೆ ಎಷ್ಟರ ಮಟ್ಟಿಗೆ ಇದು ಒಂದು ಜನರ ಮೇಲೆ ಈ ಒಂದು ಐ ಪಿ ಎಲ್ಲು ಪ್ರಭಾವ ಬೀರಿದೆ ಅಂತಕ್ಕಂಥದ್ದು ನಾವು ಯಾರು ಊಹಿಸಲಿಕ್ಕೆ ಸಾಧ್ಯ ಅದರಿಂದ ಈ ಈ ಒಂದು ದುಃಖದ ಸಂದರ್ಭದಲ್ಲಿ ನಾನಷ್ಟೇ ಅವ್ರಿಗೆ ಯುವಕರು ಭಾಳಷ್ಟು ಜನ ಬಡ ಕುಟುಂಬದವರು ಇದಕ್ಕೆ ಇನ್ನೂ ಹೆಚ್ಚು ಪರಿಹಾರ ಮಾಡಬೇಕಂತಕ್ಕಂಥ ಒತ್ತಡ ಎಲ್ಲರೂ ಬಿಟ್ಟು ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಂದಿಸಿ ನೆನ್ನೆ ರಾತ್ರಿ ಇಪ್ಪತ್ತೈದು ಲಕ್ಷ ಮಾಡಿದ್ದೇನೆ ಈಗಾಗಲೇ ನಮ್ಮ ಶ್ರವಣ್ ಕುಮಾರ್ ಅವರಿಗೆ ಕುಟುಂಬಕ್ಕೆ ಈಗಾಗಲೇ ನನ್ನ ಹತ್ರ ಪತ್ರ ಇದೆ ಜಿಲ್ಲಾಧಿಕಾರಿಗಳು ಅದನ್ನು ನಾನೇ ತಲುಪಿಸ್ತಾರೆ ಪ್ರಜ್ವಲ್ ಅವ್ರದ್ದು ಅವರು ಬೆಂಗಳೂರಿನಲ್ಲಿ ನೆಲೆಸಿದ್ದರಿಂದ ಬೆಂಗಳೂರಿನಲ್ಲಿ ಅವರ ಇದು ಏನು ವಸತಿ ಏನೋ ಅವರ ಒಂದು ವಿಳಾಸವನ್ನು ಕೊಟ್ಟಿದ್ದರಿಂದ ಅದು ನಾನೀಗ ನಮ್ಮ ಕಮಿಷ್ನರ್ ನಮ್ಮ ಹಿಂದೆ ನಮ್ಮಲ್ಲಿ ಕಮಿಷನರ್ ಆಗಿದ್ದರೆ ಈಗ ಬೆಂಗಳೂರು ಜಿಲ್ಲಾಧಿಕಾರಿ ಇದ್ದಾರೆ ನಗರ ಜಿಲ್ಲಾಧಿಕಾರಿ ಅವರ ಹತ್ರ ಇದೆ ನಾಳೆ ಅವರ ಅದನ್ನು ಚೆಕೆಲ್ಲ ರೆಡಿ ಮಾಡಿ ನೀರು ಅವರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾರೆ ನಾಳೆ ಅಥವಾ ಇದನ್ನು ನಾಡಿದ್ದು ಅದನ್ನು ತಲುಪಿಸುವಂಥ ಕೆಲಸ ಮಾಡ್ತಾರೆ ಅದೆಲ್ಲ ಒಂದು ಕಡೆ ಬಿಡಿ ಅದೆಲ್ಲ ನಾವು ಅದ್ರ ಬಗ್ಗೆ ನಾನು ಹೆಚ್ಚು ಅದರ ಬರ್ತೀವಿ ಜೀವಕ್ಕೆ ನಾವು ಇವತ್ತು ನೆಲೆ ಸಾಧ್ಯ ಆಗಲಿ ಇವತ್ತು ಆ ಹುಡುಗ ಕುಟುಂಬಕ್ಕೆ ಆಧಾರವಾಗಿಲ್ಲ ತಂದೆ ತಾಯಿ ಇಬ್ಬರು ಕಷ್ಟಪಟ್ಟು ಕೆಲಸ ಮಾಡಿ ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸುವಂಥ ಕೆಲಸವನ್ನು ಮಾಡಿದ್ದೆ ಅದರಿಂದ ಅದಕ್ಕೆ ನಾವು ಪರಿಹಾರ ಕೊಟ್ಟು ನಾವು ಅದಕ್ಕೆ ಬೆಲೆ ಕಟ್ಟತಕ್ಕಂಥದ್ದನ್ನ ನಾನು ಹೆಚ್ಚು ಹೇಳಿಕೆ ಹೆಣ್ಣು ಮಗು ಇದ್ದಾಳೆ ಆ ಮಗು ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಿ ಕಾರು ನಾವು ನಿರ್ದಿಷ್ಟವಾಗಿ ನಮ್ಮ ಜೀವಿತಾವಧಿಗೆ ಈ ರೀತಿ ಇರ್ತದೆ ನಾವು ಎಷ್ಟು ದಿವಸ ಬದುಕ್ತೀವಿ ಅಂತಕ್ಕಂಥದ್ದು ನಮ್ಮ ಕೈಯಲ್ಲಿ ಯಾರ ಕೈಲೂ ಇಲ್ಲ ಇದೆಲ್ಲ ವಿಧಿ ನಿರ್ಣಯ ಹುಡುಗ ಫ್ಯಾಕ್ಟ್ರಿಗೆ ಸೆಕೆಂಡ್ ಶಿಫ್ಟ್ಗೆ ಹೋಗುವಂಥವನು ನಂತರ ಸ್ನೇಹಿತರು ಇಲ್ಲಿ ಹೋಗೋಣ ಬಾ ಹೇಳಿ ಕರೆದಾಗ ಮನೆಗೆ ಹೋಗಿ ಮತ್ತೆ ಆರ್ ಸಿ ಬಿ ಜರ್ಸಿ ಹಾಕ್ಕೊಂಡು ಇಲ್ಲಿ ಹೋಗ್ತಾನೆ ಈ ಥರ ದುರಂತ ಆಗುತ್ತೆ ಅಂದರೆ ನಾವು ಇದಕ್ಕೆ ಹೇಳ್ಬೇಕು ಇಲ್ಲ ಅವನು ಫ್ಯಾಕ್ಟ್ರಿಗೆ ಹೋಗಿದ್ರೆ ಉಳಿತಿದ್ದ ಅಂತಕ್ಕಂಥದ್ದು ಇವೆಲ್ಲ ಹಂಗಂತೆ ಆಗಂತೆ ಈಗಂತೆ ಅಂತಕ್ಕಂಥದ್ದು ಮಾತಾಡೋದ್ರಲ್ಲಿ ಏನು ಅರ್ಥ ಇಲ್ಲ ಇವತ್ತು ಅವನ್ನ ಕರ್ಕೊಂಡೋಗಿದೆ ವಿಧಿ ಅವರನ್ನು ಅಲ್ಲಿ ಕರ್ಕೊಂಡೋಗಿ ಬಹುಶಃ ಇದು ಅಲ್ಲಿ ನಿರ್ಣಯ ಆಗಿತ್ತು ಅಂತ ಕಾಣ್ತದೆ ನಾವು ಯಾರು ಅದ್ರ ಬಗ್ಗೆ ಹೆಚ್ಚು ಮಾತಾಡಿ ಮತ್ತೆ ಅವರಿಗೆ ನೋವು ಕೊಡುವಂಥದ್ದು ಮತ್ತೊಂದು ಮಾಡೋಕ್ಕೆ ಸರಿ ಇಲ್ಲ ನಾನು ಅವರ ನೋವಿನಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ ಅವರಿಗೆ ದೇವರು ಆ ನಷ್ಟವನ್ನು ಬರೆಸ್ತಕ್ಕಂಥ ಅನ್ನವನ್ನು ಬರೆಸ್ತಕ್ಕಂಥ ಧೈರ್ಯ ಕೊಡಲಿ ಅವ್ರ ಮಗಳು ಡಿಪ್ಲೊಮ ಆಗಿ ಬಿ ಸಿ ಇ ಟಿ ಡಿಪ್ಲೊಮಾ ಸಿ ಇ ಟಿ ಪರೀಕ್ಷೆ ಬರೆದಿದ್ದಾರೆ ಆ ಮಗು ಚೆನ್ನಾಗಿ ಓದಿಸಿ ಫಲಿತಾಂಶ ಬಂದ ಮೇಲೆ ಹೇಳಿ ಅದು ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕು ಏನು ಮಾಡಬೇಕು ಅಂತಕ್ಕಂಥ ಸಲಹೆಯನ್ನು ನಾನು ಕೊಡಿಸ್ತೀನಿ ಯಾಕಂದರೆ ಅಲ್ಲಿ ಎಡವಟ್ ಮಾಡ್ತಾರೆ ಭಾಳ ಜನ ಮಕ್ಕಳು ಆ ರೀತಿ ನಾನು ಯಾವ ರೀತಿ ಅದಕ್ಕೆ ಒಂದು ಒಳ್ಳೆ ಕಾಲೇಜ್ನಲ್ಲಿ ಸಿಗುವಂಥದಕ್ಕೆ ಆಪ್ಷನ್ ಎಂಟ್ರಿ ಯಾಕಂದರೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ ಇಲ್ಲಿ ಏನು ಅಂತಕ್ಕಂಥದ್ದು ಭಾಳಷ್ಟು ಜನ ನಮ್ಮ ಹತ್ರ ಸರ್ ಗೊತ್ತಿದ್ದೀರಾ ಆ ಎಂಟ್ರಿ ಮಾಡಿದ್ವಿ ಈ ಎಂಟ್ರಿ ಮಾಡಿದ್ವಿ ಅಂತ ಕೈ ಮೇಲೆ ಬರ್ತಾರೆ ಅದಕ್ಕೆ ಮುಂಚಿತವಾಗಿ ಅವ್ರಿಗೆ ಸ್ವಲ್ಪ ಗೈಡ್ ಮಾಡೋಣ ಅಂತೇಳಿ ನಾನು ಅವ್ರಿಗೆ ಸಲಹೆ ಕೊಟ್ಟಿದ್ದೀನಿ ಅವ್ರ ಜೊತೆ ಇದ್ದೀವಿ ಸರ್ಕಾರದ ಪರಿಹಾರ ಮತ್ತೊಂದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕ್ಕೆ ಹೋಗಲ್ಲ ಸರ್ಕಾರ ಅದ್ರ ಬಗ್ಗೆ ಈಗಾಗಲೇ ಘೋಷಣೆ ಮಾಡಿದೆ ಈಗಾಗಲೇ ಕೋರ್ಟಲ್ಲಿ ಇದು ಪತ್ರವನ್ನು ನನಗೆ ಬಂದಿದೆ ಅದನ್ನು ಹಸ್ತಾಂತರ ಮಾಡುವಂತಾಗುತ್ತೆ ಅದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕ್ಕೆ ಹೋಗೋದಿಲ್ಲ ಒಟ್ಟಾರೆಯಾಗಿ ಇದು ನಮಗೆಲ್ರಿಗೂ ಭಾಳ ನೋವು ತಂದಿದೆ ಘಟನೆ ಮುಖ್ಯಮಂತ್ರಿಗಳು ಅಷ್ಟೇ ಭಾಳಷ್ಟು ಹುಗ್ಬಿಟ್ಟಿದ್ದಾರೆ ಈ ಘಟನೆ ಭಾಳಷ್ಟು ಯಾಕಂದರೆ ಅವರು ಒಬ್ಬ ಮಗನನ್ನು ಕಳ್ಕೊಂಡಿದ್ದಾರೆ ಅದರ ನೋವು ಏನು ಅಂತಕ್ಕಂಥದ್ದು ನಿರಂತರವಾಗಿ ಅವ್ರಿಗೂ ಚೆನ್ನಾಗಿ ಗೊತ್ತಿದೆ ಇದರಿಂದ ಭಾಳ ಇದು ವಿಚಾರದಲ್ಲಿ ಎಲ್ಲ ಸಣ್ಣ ವಯಸ್ಸಿನ ಹುಡುಗರು ಹೆಣ್ಮಕ್ಕಳು ಕೀರ್ಕೊಂಡಿರೋದ್ರಿಂದ ಇದು ಭಾಳ ನೋವಾಗಿದೆ ಈ ಸಮಸ್ಯೆ ಬಹುಶಃ ಮುಂದೆ ಈ ರೀತಿ ಆಗ ಆಗಬಾರ್ದು ಅಂತಕ್ಕಂಥದ್ದು ಈ ರೀತಿ ಸನ್ನಿವೇಶಗಳು ಉದ್ಭವ ಆಗಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ಬೈಕೆ ಇದರಿಂದ ಸರ್ಕಾರ ತನಿಖೆಗಳು ಮಾಡ್ತಾಯಿದೆ ತನಿಖೆಗಳು ಮತ್ತೊಂದು ಮಾಡಿ ಏನು ಸತ್ಯ ಅಂತಕ್ಕಂಥದ್ದು ಒಂದು ಕಡೆ ಆದರೆ ಒಂದು ರೀತಿ ಇದು ಎಲ್ಲರಿಗೂ ಮುಂದೆ ಏನು ಇಷ್ಟೇ ಒತ್ತಡ ಬರಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಡ್ತೀರಾ ಯಾವುದೇ ವಿರೋಧ ಪಕ್ಷದ ಮತ್ತೊಂದು ಟೀಕೆ ಟಿಪ್ಪಣಿಗಳಿಗೆ ಬೆಲೆ ಕೊಡ್ತೀರಾ ದೃಢವಾದಂಥ ಒಂದು ನಿರ್ಣಯವನ್ನು ಕಡೆ ನಾವು ಆಲೋಚನೆ ತುರಿ ತರ ತುರಿ ಅಂತ ಹೇಳ್ತಾ ಇದ್ದಾರೆ ಇದು ಸರ್ಕಾರ ಆಯೋಜಿಸಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಬಿ ಜೆ ಪಿಯವರು ಬೆಳಗ್ಗೆ ಏನು ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರದವರು ಮೆರವಣಿಗೆಗೆ ಅವಕಾಶ ಕೊಡ್ತಾ ಇಲ್ಲ ಅನ್ನೋದಕ್ಕಂಥ ಕ್ರೀಡಾ ಪ್ರೇಮಿಗಳ ಕ್ರೀಡೆ ಬಗ್ಗೆ ಇವರಿಗೆ ಇದಿಲ್ಲ ಇವರಿಗೆ ಇದು ನೀವೇ ನೋಡಿದ್ರಿ ಈಗ ಈ ಐ ಪಿ ಎಲ್ ನಡೆಯುವಂಥ ಸಂದರ್ಭದಲ್ಲಿ ಪೆಹಲ್ಗಾಮ ಒಂದು ಘಟನೆ ಆಯಿತು ಅದಾದ ನಂತರ ಅದರ ಪರಿಣಾಮ ಐ ಪಿ ಎಲ್ಲು ಪಂದ್ಯಾವಳಿಗಳನ್ನು ಒಂದು ವಾರ ಮುಂದೂಡಲ್ಪಟ್ಟಿತ್ತು ಇದ್ರೆಲ್ಲರ ಪರಿಣಾಮ ಭವಿಷ್ಯ ಇದು ನಾವು ಸಮಯ ಮತ್ತೊಂದು ಒಂದು ಆರ್ ಸಿ ಬಿ ಟೀಮ್ನ ಒಂದು ಅವರ ಇಚ್ಛೆ ಬಹುಶಃ ಅವರು ಯಾರು ಈ ರೀತಿಯಾಗಿ ಘಟನೆ ಆಗ್ತಾ ಇದೆ ಹೇಳಿದ್ರೆ ಯಾರು ಅಂಥದ್ದಕ್ಕೆ ಯಾರು ಕೈ ಹಾಕೋಕ್ ಹೋಗೋದು ನಿರೀಕ್ಷೆ ಮೀರಿ ನಿರೀಕ್ಷೆ ಮೀರಿ ಇವತ್ತು ಗ್ರಾಮಗಳಲ್ಲಿ ಇವತ್ತು ಆಚರಣೆ ಮಾಡಿದ್ದಾರೆ ಗ್ರಾಮಗಳಲ್ಲಿ ಪಟಾಕಿ ಹೊಡೆದು ಆನಂದಿಸಿದ್ದಾರೆ ಈ ಮಟ್ಟಕ್ಕೆ ಭವಿಷ್ಯ ನಾನು ನಾನು ಹೇಳ್ತಾ ಇದ್ದರೆ ಯಾವತ್ತೂ ನಾವು ಈ ರೀತಿಯಾದಂಥ ಒಂದು ಈ ಒಂದು ಅದೇನು ಅಂದ ಅಭಿಮಾನ ನಾನಂತೂ ಯಾವತ್ತೂ ನೋಡಿಲ್ಲ ಅದರಿಂದ ಇದು ತರಾತುರಿ ಅನ್ನೋದಕ್ಕಿಂತ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಅಭಿಮಾನಿಗಳ ಉತ್ಸಾಹ ಮತ್ತು ಸ್ಟೇಡಿಯಂ ಒಳಗೆ ಹೋಗಲೇಬೇಕು ಅಂತಕ್ಕಂಥ ಕಾತರ ಯಾರು ನಮ್ಮ ಮುಂದೆ ಇದ್ದಾರೆ ಯಾರು ಕೆಳಗೆ ಬಿದ್ದಿದ್ದಾರೆ ಏನು ಪರಿಸ್ಥಿತಿ ಅಂತಕ್ಕಂಥ ಯಾವುದೂ ಕೂಡ ಇವತ್ತು ಏನಾಗುತ್ತೆ ಇವತ್ತು ನಾನು ನಿಂತಿದ್ದೀನಿ ನನ್ನ ಹಿಂದೆ ಹತ್ತು ಜನ ಬಂದು ನನ್ನ ನೇಕಾಕಿ ತೆಳಿಬಿಟ್ರೆ ನಾನು ಏನು ಮಾಡ್ಬೋದು ಬಟ್ ಆದರೆ ಟೈಮ್ ತಗೋಬೋದಾಗಿತ್ತಲ್ಲ ಅಂತ ಇಲ್ಲ ಈಗ ನಿಮ್ಗೆ ನೋಡಿದ್ದೀರ ನೀವು ಟೈಮ್ ತಗೋಬೋದಾಗಿತ್ತು ಮತ್ತೊಂದಕ್ಕೆ ನಾನು ಹೇಳ್ತಾ ಇದ್ದೀನಲ್ಲ ಯಾರು ಈ ರೀತಿ ಈಗ ಹೇಳ್ತಾ ಇದ್ದಾರೆ ಟೈಮ್ ತಗೋಬೋದಿತ್ತು ಅಂತ ಈಗ ಟೈಮ್ ಕೊಟ್ಟಿದ್ರೆ ಹೇಳ್ತಿದ್ರು ಇವರೆಲ್ಲ ಇದನ್ನ ಬೇಕಂತೆ ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಅಂತ ಇದಕ್ಕೆಲ್ಲ ಅಡ್ಡ ಮಾಡ್ತಾ ಇದ್ದಾರೆ ಬೇಕಂತೆ ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಈಗ ಅದರ ಬಗ್ಗೆ ಹೆಚ್ಚು ಟೈಮ್ ತಗೋಬೋದಿತ್ತು ಮತ್ತೊಂದು ಈಗ ಭಾಳಷ್ಟು ಜನ ದೊಡ್ಡ ದೊಡ್ಡ ನಾಯಕರು ಹೆಲಿಕಾಪ್ಟರ್ ಅಪಘಾತ ಮತ್ತೊಂದರಲ್ಲಿ ಆಗಿದೆ ಏನು ಹೇಳ್ತಾ ನಾವು ಅವತ್ತು ಹೆಲಿಕಾಪ್ಟರ್ ರಿಪೇರಿ ಇತ್ತು ಹೋಗದಿದ್ರೆ ಚೆನ್ನಾಗಿತ್ತು ಬದುಕ್ತಾ ಇದ್ರು ಅಂತ ಹೇಳಿ ರಿಪೇರಿ ಆಯಿತು ಹೋದ್ರು ಅನಾಥಾಯಿತು ಈ ರೀತಿಯಾಗಿ ಪ್ರಶ್ನೆಗಳನ್ನು ನಾವು ಹಾಕ್ಕೊಂಡಂಥದ್ರಲ್ಲಿ ಅರ್ಥ ಇಲ್ಲ ನಾನು ಹೇಳುವಂಥದ್ದು ಇವತ್ತು ಅಮಾಯಕ ಮುಗ್ಧ ಯುವಕರ ಯುವತಿಯರ ಪ್ರಾಣ ಕಳ್ಕೊಂಡು ಈ ಸಂದರ್ಭದಲ್ಲಿ ನಾವು ಅವರಿಗೆ ನದೆಯಲ್ಲಿ ಅವರಿಗೆ ಧೈರ್ಯ ಕಲ್ತಕ್ಕಂಥ ಕೆಲಸ ಮಾಡಬಾರ್ದು ಆಗೋಗುತ್ತಿಲ್ಲ ಈಗ ಇದೆಲ್ಲ ಮಾತಾಡೋದ್ರಿಂದ ಕಳ್ಕೊಂಡಿರ್ತಕ್ಕಂಥ ಜೀವಗಳು ವಾಪಸ್ ಬರುತ್ತೆ ಅಂದರೆ ದಯವಿಟ್ಟು ಚರ್ಚೆ ಮಾಡಿ ತೊಂದರೆ ಇಲ್ಲ ಆದರೆ ಈ ರೀತಿ ನೀವು ಎಲ್ಲದರಲ್ಲೂ ಇದನ್ನು ಆ ರೀತಿ ಈ ರೀತಿ ಹೇಳಿ ಮಾತಾಡೋದಕ್ಕಿಂತ ಏನು ಮುಂದೆ ಯಾವ ರೀತಿ ಇರಬೇಕು ಒಂದು ಪ್ರೋಟೋಕಾಲ್ಸ್ ಅಂತಕ್ಕಂಥದ್ದು ಅದ್ರ ಬಗ್ಗೆ ಚಿಂತನೆ ಮಾಡಿ ಮುಂದೆ ಈ ರೀತಿ ಮರುಕಳಿಸ್ದಿರ ಮಾಡ ಸೂಕ್ತ ಆ ರೀತಿ ರಾಜಕಾರಣಕ್ಕೆ ಬಳಸ್ಕೊಳೋ ಅಂಥದ್ದು ಮಾಡಿದಾಗ ಎಲ್ಲ ಘಟನೆಗಳ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗುತ್ತೆ ಎಲ್ಲ ಘಟನೆಗಳ ಬಗ್ಗೆ ಚರ್ಚೆ ಮಾಡಿದಾಗ ಅವ್ರ ಕಡೆ ಬೆರ ಜಾಸ್ತಿ ತೋರಿಸ್ತಾರೆ ಅದರಿಂದ ನಾನು ಹೇಳುವಂಥದ್ದು ಸ್ವಲ್ಪ ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗುತ್ತೆ ಎಲ್ಲರೂ ನಾನು ಇರೋದು ಎಲ್ಲರೂ ಇಲ್ಲಿ ರಾಜಕೀಯ ನಮ್ಮ ಏನೋ ಅನುಕೂಲ ಅನಾನುಕೂಲಗಳ ಬಗ್ಗೆ ಅನುಕೂಲಕ್ಕೆ ಮಾತಾಡುವಂಥದ್ದು ಸರ್ಕಾರ ಏನಾಗಿದೆ ಘಟನೆ ಅದರ ಬಗ್ಗೆ ನಾವು ಮುಂದೆ ಏನು ಮುಂಜಾಗ್ರತೆ ತಗೋಬೇಕು ಅಂತಕ್ಕಂಥದ್ರ ಬಗ್ಗೆ ಅದರ ಬಗ್ಗೆ ಆಲೋಚನೆ ಮಾಡಬೇಕು ಎಲ್ಲಿ ಲೋಪಗಳಾಗಿದ್ದಾವೆ ಇಂತಹ ಸಂದರ್ಭಗಳು ಬಂದಾಗ ಯಾವ ರೀತಿ ಅದನ್ನು ನಿಭಾಯಿಸ್ಬೋದು ಅಂತಕ್ಕಂಥದ್ರ ಬಗ್ಗೆ ಒಂದು ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ಸ್ ಥರ ಮಾಡ್ಕೊಬೇಕಾಗತ್ತೆ ಈ ರೀತಿ ಅಭಿಮಾನಿಗಳ ಲಕ್ಷಾಂತರ ಸಂಖ್ಯೆಯಲ್ಲಿ ಒಮ್ಮೆಲೇ ಬಂದಂಥದಕ್ಕೆ ಯಾವ ರೀತಿ ನಿಭಾಯಿಸ್ಬೇಕು ಇವೆಲ್ಲವನ್ನು ನಾವು ಸಮಗ್ರವಾಗಿ ಅದನ್ನು ಯೋಚನೆ ಮಾಡಬೇಕಾಗುತ್ತೆ ಸರಿ ಈಗ ಸರ್ಕಾರ ವೈಫಲ್ಯ ಮುಚ್ಕೊಳ್ಳೋಕೆ ಪೊಲೀಸ್ ಅಧಿಕಾರಿಗಳನ್ನ ಅಮಾನತ್ ಮಾಡಿದ್ರು ಅನ್ನೋದು ಒಂದು ದೊಡ್ಡ ನೋಡಿ ಇವತ್ತು ಸರ್ಕಾರದ ವೈಫಲ್ಯ ಅನ್ನೋದಕ್ಕಿಂತ ಇವತ್ತು ವೈಫಲ್ಯ ಅಂದರೆ ಯಾರು ಈಗ ಫೀಲ್ಡಲ್ಲಿ ಯಾರು ಕೆಲಸ ಮಾಡೋದು ಈಗ ಫೀಲ್ಡಲ್ಲಿ ಯಾರು ಕೆಲಸ ಮಾಡೋದು ಜವಾಬ್ದಾರಿ ಈಗ ಸರ್ಕಾರ ಸೂಚನೆ ಕೊಡ್ಬೋದು ಇದು ಮಾಡಿ ಈ ಥರ ಇದೊಂದು ಮಾಡಿ ಅಂತಿಮವಾಗಿ ಕೆಳ ಹಂತದಲ್ಲಿ ಅದರ ಸರ್ಕಾರದ ಆದೇಶಗಳು ಅಥವಾ ಸೂಚನೆಗಳನ್ನ ಪಾಲನೆ ಮಾಡಬೇಕಾಗಿರ್ತಕ್ಕಂಥವ್ರು ಯಾರು ಈಗ ಅಥವಾ ಆ ಅಧಿಕಾರಿಗಳು ಘಟನೆಗಳು ಆದಂಥ ಅಥವಾ ಘಟನೆಗಳನ್ನು ನಿಭಾಯಿಸಲಿಕ್ಕೆ ಎಲ್ಲಿ ವಿಫಲ ಆದರು ಇವೆಲ್ಲ ಭಾಳಷ್ಟು ಇರ್ತದೆ ನಾನು ಪ್ರಶ್ನೆ ಕೇಳ್ತೇನೆ ಕೇಳಬಾರ್ದು ಆದರೆ ವಿಧಿ ಇಲ್ಲ ನೀವು ಪ್ರಶ್ನೆ ಕೇಳ್ತಾ ಇದ್ರೆ ಕೇಳ್ತೀನಿ ಕುಂಭಮೇಳ ಕುಂಭಮೇಳ ಎಷ್ಟು ಎಷ್ಟು ಎರಡು ತಿಂಗಳು ಸತತವಾಗಿ ನಡೆಯುತ್ತೆ ಇಲ್ಲ ಕೋಟ್ಯಾಂತರ ಜನ ಇತ್ತು ಅದು ಪೂರ್ವ ನಿಗದಿತ ಪೂರ್ವ ತಯಾರಿ ಆಗಿರ್ತಕ್ಕಂಥದ್ದು ಅಲ್ಲಿ ಯಾಕೆ ಕಾಳು ತುಳಿತಾ ಇತ್ತು ಯಾಕಾಯಿತು ಅಷ್ಟು ನೀವು ತಯಾರಿ ಮಾಡಿದ್ರಲ್ಲ ಅಂದರೆ ನಿಮಗೆ ಅದು ಗೊತ್ತಿಲ್ಲ ಅಂತ ಹೇಳ್ಬೇಕಾ ಗೊತ್ತಿದ್ದು ನೀವು ಅದಕ್ಕೆ ಅವಕಾಶ ಕೊಟ್ಟರು ಅಂತ ಹೇಳ್ಬೇಕಾ ನೀವು ಮುಂಜಾಗ್ರತೆ ಕ್ರಮ ತೆಗೆದುಕೊಂಡಿದ್ರಲ್ವಾ ಹಂಗಾಗಿ ಯಾಕಾಯಿತು ಇದು ಅದಕ್ಕೆ ಹೇಳೋದು ಆ್ಯಕ್ಸಿಡೆಂಟ್ ಅಂತ ಹೇಳ್ತಾರಲ್ಲ ರಸ್ತೆ ಮೇಲೆ ನಾವು ಹೋಗ್ತಾ ಇರ್ತೀವಿ ಆ್ಯಕ್ಸಿಡೆಂಟ್ ಅಂತ ಯಾಕೆ ಕರೀತಾರೆ ಯಾರಾದರೂ ನಾವು ಹೋಗಿ ಅವ್ರಿಗೆ ಇನ್ನೊಂದು ವಾಹನಕ್ಕೆ ಗೊತ್ತಬೇಕು ಅಂತ ಹೋಗ್ತೀವ ಆಕ್ಸಿಡೆಂಟ್ ಅಂತ ಯಾಕೆ ಹೇಳ್ತೀವಿ ಇದೇ ರಸ್ತೆಯಲ್ಲಿ ಇಲ್ಲೇ ಇದೇ ಊರು ಮುಂದೆ ಎಷ್ಟು ಅಪಘಾತಗಳಾಗಿ ಎಷ್ಟು ಜನ ಸತ್ತಿದ್ದಾರೆ ಸಿ ಇವೆಲ್ಲ ಅನಿರೀಕ್ಷಿತ ಇವು ನಾವು ನೀವು ಯಾರೂ ಊಹಿಸ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ ಈ ಗಳಿಗೆ ಲಕ್ಷ್ಮಾತ್ ನಾವು ಇಲ್ಲಿ ನಿಂತಿದ್ದೀವಿ ಈ ಭೂಮಿನ ಹಿಂಗೆ ಕೆಳಗೆ ಬಿದ್ದ ಇವೆಲ್ಲ ನಾವು ಊಹಿಸ್ಲಿಕ್ಕೆ ಸಾಧ್ಯ ಆಗಿದೆ ಅದರಿಂದ ಅವರು ಇದರಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಬೆಹಲ್ಗಾಮ್ ವಿಚಾರದಲ್ಲೂ ಅಷ್ಟೇ ಇವತ್ತು ಏನು ಕಾಶ್ಮೀರನ ಪರಿಸ್ಥಿತಿ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ ಎಷ್ಟು ಜನ ಪ್ರವಾಸಿಗರು ಅಲ್ಲಿ ಬರ್ತಾರೆ ನಿರಂತರ ನಮ್ಮ ಪಾಕಿಸ್ತಾನ ಸಂಬಂಧ ಯಾವ ರೀತಿ ಇದೆ ಅಂತಕ್ಕಂಥದ್ದು ಗೊತ್ತಿದೆ ಈಗ ಅದ್ರ ಬಗ್ಗೆ ನಾವು ಎಷ್ಟು ಗೌರವಿತವಾಗಿ ನಡ್ಕೊಂಡ್ವಿ ನಾವು ದೇಶದ ಸುಭದ್ರತೆ ದೇಶದ ರಕ್ಷಣೆ ಮುಖ್ಯ ಅಂತ ನಾವು ಮಾತಾಡೋದು ನಾವು ಯಾರು ಅಲ್ಲಿ ಪ್ರಧಾನಮಂತ್ರಿಗಳು ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ಏನು ಗೂಢಚಾರ್ಯ ವೈಫಲ್ಯ ಆಯಿತು ಯಾಕಲ್ಲಿ ಯಾರು ಸೇನೆ ತುಕಡಿಗಳು ಸೇನೆಯವರು ಯಾರು ಇರಲಿಲ್ಲ ಪೊಲೀಸವ್ರು ಯಾಕೆ ಇರಲಿಲ್ಲ ಇವೆಲ್ಲ ನಾವು ಪ್ರಶ್ನೆ ಮಾಡ್ಕೊಂಡಿದ್ವಿ ಮುಂದೆ ಹೆಣ್ಣು ಮಕ್ಕಳ ಕಣ್ಣು ಮುಂದೆ ಅವರ ಏನು ಇವತ್ತು ಸಿಂಧೂರ ಅಂತ ಹೇಳ್ತಾರಲ್ಲ ಅದು ಕಸದಂಥದ್ದು ಇದಕ್ಕೆ ಯಾರನ್ನ ನಾವು ಹೊಣೆಗಾರನ ಮಾಡ್ತೀರ ನಿಮಗ ಅದರಿಂದ ನಾವು ಇಂಥವನ್ನೆಲ್ಲ ನಾವು ಘಟನೆಗಳು ಯಾರೇ ಆಡಿರ್ತೀವಿ ಇವತ್ತು ನಾವಿರ್ಬೋದು ನಾಳೆ ಇನ್ನೊಬ್ರು ಇರ್ಬೋದು ನಮ್ಮ ಕೈ ಮೀರಿ ನಾವು ಊಹೆಗೆ ಸಿಲುಕದ ರೀತಿಯಲ್ಲಿ ಘಟನೆಗಳು ಕೆಲವು ನಡೀತವೆ ಘಟನೆ ಆದಮೇಲೆ ಏನು ಲೋಪ ಆಗಿದೆ ಅಂತಕ್ಕಂಥದ್ದು ಮತ್ತೊಂದು ಪತ್ತೆ ಮಾಡಬಹುದು ಅದಕ್ಕೆ ಕಳ್ಕೊಂಡಿರ್ತಕ್ಕಂಥದ್ದನ್ನು ವಾಪಸ್ ತೆಗೆದುಕೊಡ್ಲಿಕ್ಕೆ ಯಾರಿಂದ ಸಾಧ್ಯ ಇಲ್ಲ ಈಗ ಪರಿಹಾರ ವಿಚಾರ ಯುವ ಕ್ಷೇತ್ರದಲ್ಲಿದ್ದು ಅವ್ರಿಗೇನು ಪರಿಹಾರ ಈಗಾದರೆ ನಿನ್ನೆ ಮುಖ್ಯಮಂತ್ರಿಗಳು ಏನು ಮೊನ್ನೆ ಆ ಘಟನೆ ನಡೆದಂತ ದಿನ ಹತ್ತು ಲಕ್ಷ ಘೋಷಣೆ ಮಾಡಿದರು ಎಲ್ಲರ ಅಭಿಪ್ರಾಯ ಇತ್ತು ಇಲ್ಲ ಇದು ಬಹಳ ನಾವ್ಯಾರು